ಇದು ಕೇವಲ ಹದಿನಾರು ಸಾವಿರ.
ಬೋರ್ವೆಲ್ ನೀರನ್ನ ತಗೊಂಡಿದ್ದೀನಿ, ಆಲ್ಕಲೈನ್ ಪ್ಯೂರಿಫೈಯರ್ ವಾಟರ್. ಇದನ್ನು ಕೂಡ ಜಾಸ್ತಿ ತಗೊಳ್ಳೋದು ಬೇಡ, ಸೊ ಸ್ವಲ್ಪ ತಗೊಳ್ಳೋಣ.
ಹೌದಾ?
ಥರ್ಡ್ ಒನ್ ಬಂದ್ಬಿಟ್ಟು ಏನ್ ಮಾಡೋಣ ಅಂದ್ರೆ ಇಪ್ಪತ್ತು ರೂಪಾಯಿ ಕೊಟ್ಟು ಬಾಟ್ಲು ತಗೊಳ್ತೀರಲ್ಲ, ಸೊ ಇದನ್ನ ನಾನು ನಿಮಗೆ ಹಾಕ್ತೀನಿ.
ಹೌದು, ಎಸ್. ಹ್ಮ್
ನಾಲ್ಕನೇದು ಏನ್ ಹಾಕೋಣ ಅಂತಂದ್ರೆ ಆ ತಂಪು ಪಾನೀಯ sir four sixty two ಇದೆ, ಒನ್ ಏಯ್ಟಿ ಏಟ್ ಇದೆ sir, Thirty thirty five ಬರ್ತಾ ಇದೆ ಇದರಲ್ಲಿ.
ತಂಪು ಪಾನೀಯ. okay, S.
ಎರಡನೇದು ನಾವು ಇಲ್ಲಿ ಪಿ ಎಚ್ ಟೆಸ್ಟ್ ಮಾಡುವಂಥದ್ದು ನೀವು ನೋಡ್ತಾ ಇರ್ಬೋದು. ಮೊದಲು ಬೋರ್ವೆಲ್ ನೀರಿಗೆ ನಾನೊಂದು ಫೈವ್ ಡ್ರಾಪ್ಸ್ ಹಾಕ್ತೀನಿ ನಮ್ಮ ವಾಟರ್ ಪ್ಯೂರಿಫೈಯರ್, ಇಪ್ಪತ್ತು ರೂಪಾಯಿ ನೀರು.
ಹ್ಮ್ ಓಕೆ, ನಿಮ್ಮ ಓಕೆ ಹಾಂ ಹಾಂ ಓಕೆ, ಕೆಂಪಾಗಿದೆ.
ಇದು ಬಂದ್ಬಿಟ್ಟು ಸ್ಪ್ರೈಟ್, ಇದು ಅಂದ್ರೆ ಪೂರ್ತಿ ವಿಷ, ಇದು ಜೀರೋ ಅಸಿಡಿಕ್ ವಾಟರ್ ಅಂತ ಹೇಳ್ತೀವಿ ನಾವು ಇದನ್ನ.
ಹಾಂ ಹಾಂ
ಈ ನೀರು ಕುಡಿಯೋದ್ರಿಂದ ಮನುಷ್ಯನಿಗೆ ಗ್ಯಾಸ್ಟ್ರಿಕ್ ಹೋಗಲ್ಲ, ಡಬಲ್ ಆಗುತ್ತೆ.
ಹಾಂ ಹಾಂ ಹೆಲ್ತ್ ಕೇರ್ ಪ್ರೈವೇಟ್ ಲಿಮಿಟೆಡ್ ಅವರ ಟೆಸ್ಟಿಂಗ್ ಡಿವಿಷನ್ ಲೆಟರ್ ಇದು.
ಹಾ ಸರ್,
ಇದರಲ್ಲಿ ನಿಮ್ಮ ಹೆಸರಿದೆ, ಮಣಿಕಂಠ ಎಂ ವಿ ಅಂತಿದೆ.
ಎಂ ವಿಭೂತಿ Ranebennur ಅಂತ ಇದೆ ಸರ್.
ಓಕೆ, ಹೌದು.
ಯಾವ ಡೇಟಲ್ಲಿ ಟೆಸ್ಟ್ ಮಾಡಿಸಿದೀವಿ ಅಂತ ನೋಡ್ಬೋದು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ.
ಹತ್ತು ಒಂದು ಇಪ್ಪತ್ತ ನಾಲ್ಕು. ಹ್ಮ್ ಹ್ಮ್ ಓಕೆ ಓಕೆ
ಇನ್ನೂ ಒಂದು ನಿಮಗೆ ಓಪನ್ ಚಾಲೆಂಜ್ ವ್ಯೂವರ್ಸ್ಗೋಸ್ಕರ. ಸಪೋಸ್ ಈ ಒಂದು ನೀರನ್ನ ಒಂದು ಲೀಟರ್ ತಗೊಂಡು ಇದನ್ನ ನಿಮಗೆ ಯಾವ್ದು ಇಷ್ಟನೋ ಆ ಲ್ಯಾಬೋರೇಟರಿ ಕೊಡ್ರಿ.
ಹಾಂ ಹಾಂ ಓಕೆ ಓಕೆ, ಇದರಲ್ಲಿ ಏನೂ ಇಲ್ಲ.
ಪ್ಯಾಕ್ಡ್ ವಾಟರ್ ಇದು, ನೀವು ನೋಡ್ತಾ ಇರ್ಬೋದು.
ಹ್ಮ್ ಹ್ಮ್
ಒರಿಜಿನಲ್ ಮಿನರಲ್ಸ್ ಇದ್ರೊಳಗಡೆ ಯಾವ ರೀತಿ ಇರುತ್ತೆ ಅಂತ ಹೇಳಿ ನೋಡ್ತಾ ಇರ್ಬೋದು ನೀವು.
ಹಾಂ ಹಾಂ ಹಾಂ
ಬೆಳಗ್ಗಿಂದ ರಾತ್ರಿವರೆಗೂ ಒಂದು ತಿಂಗಳು ಒಂದು ನಾಲ್ಕರಿಂದ ಐದು ಲೀಟರ್ ನೀರು ಕುಡಿದ್ಬಿಟ್ರೆ ಒಬ್ಬ ಮನುಷ್ಯ ನ್ಯಾಚುರಲಿ ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ, ಯಾವುದೇ ಮೆಡಿಕೇಶನ್ ಅವಶ್ಯಕತೆ ಇಲ್ಲ.
ಓಕೆ ಓಕೆ,
ಟೆನ್ ಲೆವೆನ್ ಇದೆ, ಸೆವೆನ್ ಸಿಕ್ಸ್ ಏಟ್ ನೈನ್ ಈ ತರ ಎಲ್ಲ ಬರುತ್ತೆ.
ಅಲ್ಲ ಕಾಣಿಸ್ತಿದೆ ಕಾಣಿಸ್ತಿದೆ. ಹಾಂ ಹ್ಮ್ ಹಂಡ್ರೆಡ್ ಇದೆ.
ಹಾ ಸರ್,
ಓ ಹೋ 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 ಹೋ.
ಗೂಗಲ್ ಅಲ್ಲಿ ಹೋಗಿ S V P L shop dot in ಅಂತ ಹೊಡೆದ್ರೆ ನಿಮಗೆ ಈ ಮಷಿನ್ ಖರೀದಿ ಯಾವ ರೀತಿ ಮಾಡಬೇಕು, ಇದರಲ್ಲಿರೋ ಕಾಯಿಲ್ಗಳು ಯಾವ ರೀತಿ ತರಿಸ್ಕೋಬೇಕು ಎಲ್ಲದೂ ಕೂಡ ಅಲ್ಲಿ ನಿಮ್ಗೆ ವೆಬ್ಸೈಟ್ ಅಲ್ಲಿ ಸಿಗುತ್ತೆ.
ಹ್ಮ್ ಓಕೆ, ಹಾಂ
ಇಪ್ಪತ್ತೇಳು ಸಾವಿರ ರೂಪಾಯಿ ಈ ಮಷಿನ್ ಕಾಸ್ಟ್.
ಹಾಂ
ಇದನ್ನ ನಾವು ಅಟ್ ಪ್ರೆಸೆಂಟ್ ಇವತ್ತಿನಿಂದ ಒಂದು ತಿಂಗಳು, ಅಂದ್ರೆ ಈ ವಿಡಿಯೋ ರಿಲೀಸ್ ಆದ್ರಿಂದ ಒಂದು ತಿಂಗಳು ಹದಿನಾರು ಸಾವಿರ ರೂಪಾಯಿಗೆ ನಾವು ಕೊಡ್ತೀವಿ.
ಓಕೆ ಹ್ಮ್ ಹ್ಮ್
ಇನ್ಸ್ಟಾಲೇಷನ್ ನಿಮ್ದೇ ಆಗಿರುತ್ತೆ, ಟ್ರಾನ್ಸ್ಪೋರ್ಟ್ ಚಾರ್ಜ್ ನಮ್ದಾಗಿರುತ್ತೆ.
ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ ನೋಡಿ, ಇಲ್ಲೊಂದು ಆಲ್ಕಲೈನ್ ಟೆಕ್ನಾಲಜಿ ಇರುವಂತಹ ವಾಟರ್ ಮಿಷಿನ್ ಇದೆ. ನಾವು ಈಗಾಗಲೇ ನಿಮಗೆ ಆಲ್ಕಲೈನ್ ವಾಟರ್ನ ಕುಡಿಬೇಕು, ನಾವು ಕುಡಿಯುವಂತಹ ನೀರಲ್ಲಿ ಸತ್ವ ಇರಬೇಕು, ಮಿನರಲ್ಸ್ ಇರಬೇಕು, ಅದಿದ್ರೆ ಮಾತ್ರ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ನಾವೆಲ್ಲ ಪ್ರತಿದಿನ ಕುಡಿಯುತ್ತಿರುವಂತಹ ಈಗ ಪ್ಯೂರಿಫೈ ವಾಟರ್ ಅಂತ ಏನ್ ಕುಡಿತಾ ಇದೀವಿ ಅವೆಲ್ಲ ತುಂಬಾ ಡೆಡ್ ವಾಟರ್ ಆಗಿರುತ್ತೆ. ಇದರಿಂದ ಆರೋಗ್ಯ ಹಾಳಾಗುತ್ತೆ. ಹಾಗಾಗಿ ಆರೋಗ್ಯ ವೃದ್ಧಿಸಿಕೊಳ್ಳೋದಕ್ಕೆ ಈ ತರದೊಂದು ನೀರನ್ನ ನೀವು ಬಳಕೆ ಮಾಡಿ ಅಂತೆಲ್ಲ ಹೇಳಿದೀವಿ ನಾವು. ಹಿಂದೆಯೂ ಕೂಡ ಸುಮಾರು ಜನ ವಿರಾಟ್ ಕೊಹ್ಲಿ ಕುಡಿಯುವಂತ ನೀರು ನೂರೈವತ್ತು ರೂಪಾಯಿ ಆಗುತ್ತಂತೆ, ಇನ್ನೂರು ರೂಪಾಯಿ ಆಗುತ್ತಂತೆ, ಈ ತರ ಎಲ್ಲ ಇದೆ. ಅವ್ರು ಯಾಕೆ ಆ ರೀತಿ ನೀರು ಕುಡಿತಾರೆ ಅಂದ್ರೆ ಅದು ಒಳ್ಳೆ ಆರೋಗ್ಯ, ಆಡೋದಕ್ಕೆ ಒಳ್ಳೆ ಶಕ್ತಿ, ಇದೆಲ್ಲ ಬರ್ಬೇಕು ಅನ್ನುವಂಥ ನೆಲೆ ಇತ್ತು. ಆದ್ರೆ ಇವತ್ತು ಏನಾಗಿದೆ ಅಂದ್ರೆ ಈ ತರ ಆಲ್ಕಲೈನ್ ಟೆಕ್ನಾಲಜಿ ಇರುವಂತಹ ವಾಟರ್ ಪ್ಯೂರಿಫೈಯರ್ ಅನ್ನ ನಾವು ಬಳಕೆ ಮಾಡ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಸಾವಿರಾರು ರೂಪಾಯಿ ಆಗುತ್ತೆ, ಲಕ್ಷಾಂತರ ರೂಪಾಯಿ ಆಗುತ್ತೆ, ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ಈ ತರ ಆಗುತ್ತೆ. ಆದ್ರೆ ಇಲ್ಲಿ ಎಸ್ ವಿ ಪಿ ಎಲ್ ಸಂಸ್ಥೆಯ ಮಣಿಕಂಠ ಅವರಿದ್ದಾರೆ, ಅವರದ್ದೇ ಒಂದು ಪ್ರೊಡಕ್ಷನ್ ಅಲ್ಲಿ ರೆಡಿ ಆಗುವಂತಹ ವಾಟರ್ ಮಿಷನ್ ಇದು. ಇದು ಕೇವಲ ಹದಿನಾರು ಸಾವಿರ ಅಂದ್ರೆ ಈ ಮಿಷನ್ ಬೆಲೆ ಇಪ್ಪತ್ತೇಳು ಸಾವಿರ ಆಗುತ್ತಲ್ಲ ಸರ್.
ಇಪ್ಪತ್ತೇಳು ಸಾವಿರ.
ಸೊ ಈ ವಿಡಿಯೋ ನೋಡ್ಕೊಂಡು ಯಾರಾದ್ರೂ ಇದು ಬೇಕು ಅಂತಿದ್ರೆ ಅವ್ರಿಗೆ ಹದಿನಾರು ಸಾವಿರ ರೂಪಾಯಲ್ಲಿ ಆಗುತ್ತೆ ಅಂತ ಹೇಳಿದ್ರು. ಹಂಗಾಗಿ ಸರ್ ಅದು ಕರೆಕ್ಟ್ ಆಗಿ ವರ್ಕ್ ಆಗೋದಾದ್ರೆ ನಾವು ನಮ್ಮ ಚಾನಲ್ ತೋರ್ಸೋಣ ಅಂತ ಹೇಳಿದೆ. ಸೊ ಈಗ ಸದ್ಯಕ್ಕೆ ಒಬ್ರು ಮನೆಗೆ ನನ್ನನ್ನ ಇವ್ರು ಕರ್ಕೊ ಬಂದಿದ್ದಾರೆ. ಈಗ ಸಂಜೆ ರಾತ್ರಿ ಸಮಯ, ನಾವು ಅವ್ರ ಮನೆಗೆ ಬಂದಿದೀವಿ, ಅವರ ಅಡುಗೆ ಮನೆಯಲ್ಲಿ ಇದ್ದೀವಿ. ಸರ್, ಈ ಮಿಷನ್ ಬಗ್ಗೆ ಮತ್ತೆ ಅದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ, ಈಗ ನಿಜವಾಗ್ಲೂ ನೀರಲ್ಲಿ ಪಿ ಎಚ್ ಇದೆಯಾ ಅನ್ನೋದನ್ನ ನೀವು ತೋರಿಸ್ಬೇಕು ನಮ್ಗೆ.
ಟೆಸ್ಟ್ ಮಾಡೇ ನೋಡೋಣ ಸರ್.
ಟೆಸ್ಟ್ ಪ್ರೂವ್ ಆದ್ರೆ ಮಾತ್ರ ಇದನ್ನ ನಮ್ಮ ವೀಕ್ಷಕರಿಗೆ ನಾವು ತಲುಪಿಸೋಣ. ಪ್ರತಿಯೊಬ್ಬರ ಮನೆಯಲ್ಲೂ ಈ ತರದೊಂದು ವಾಟರ್ ಪ್ಯೂರಿಫೈಯರ್ ಇರ್ಲಿ ಅಂತ ನಾನು ಅನ್ಕೊಂತೀನಿ. ಓಕೆ, ರೆಡಿ. ಈಗ ನಿಮಗೆ ನಾನು ಬಿಟ್ಬಿಡ್ತೀನಿ, ಹೆಂಗೆ ಯಾವ ರೀತಿ ನಮ್ಗೆ ತೋರಿಸ್ತೀರಾ ಅನ್ನೋದನ್ನ ಹೇಳ್ಬಿಡಿ ಸರ್.
ಸರ್ ಏನಿಲ್ಲ, ಮೊದಲನೇದಾಗಿ ವೀಕ್ಷಕರಿಗೆ ನಮಸ್ಕಾರ ಹೇಳ್ತೀನಿ.
ಹಾ, ಓಕೆ
ಇದು ಬಂದ್ಬಿಟ್ಟು ಆಲ್ಕಲೈನ್ ಫಸ್ಟ್ ಹೇಳ್ಬೇಕು ಅಂತಂದ್ರೆ ಮೊದಲು ಪ್ಯೂರಿಫೈಯರ್ ಇದು.
ಹ್ಮ್ ಓಕೆ
ಇದು ಒಂದು ಮಷಿನ್. ಮತ್ ಎಲ್ಲದಕ್ಕಿಂತ ಮುಂಚೆ ಕೆಲಸ ಏನ್ ಮಾಡುತ್ತೆ ಅಂದ್ರೆ ಆರು ರಿವರ್ಸ್ ಆಸ್ಮೋಸಿಸ್ ವಾಟರ್ ಅಂತ ಹೇಳ್ತೀವಿ.
ಓಕೆ
ಫಸ್ಟ್ ನೀರಲ್ಲಿರುವಂತ ಗಲೀಜನ್ನ ತೆಗೆಯುತ್ತೆ ಇದು.
ಓಕೆ ಹಾ
ಓಕೆ, then second ಇದು ಯು ವಿ ಪ್ರೊಟೆಕ್ಷನ್ ವಾಟರ್ ಅಂತ ಹೇಳ್ತೀವಿ.
ಓಕೆ
ಅಂದ್ರೆ ಅಲ್ಟ್ರಾ ವೈಲೆಟ್ ಪ್ರೊಟೆಕ್ಷನ್ ಅಂದ್ರೆ ಇದರಲ್ಲಿ ಇರ್ತಕ್ಕಂಥ ಈ ಕ್ರಿಮಿಕೀಟಗಳನ್ನ ಕೊಲ್ಲುತ್ತೆ. ಥರ್ಡ್ ಒನ್ ಬಂದ್ಬಿಟ್ಟು ಇದು Alkaline water, ಅಂದ್ರೆ ಇದಕ್ಕೆ ಖನಿಜಾಂಶಗಳನ್ನ ಆಡ್ ಮಾಡುತ್ತೆ.
ಹ್ಮ್
ಓಕೆ, ಅದು ಕಾಯಿಲ್ ಇದೆ ಇದ್ರೊಳಗಡೆ, ನೀವು ನೋಡ್ತಾ ಇರ್ಬೋದು, ಕಾಪರ್ ಕಾಯಿಲ್ ಅಂತ ಹೇಳ್ತೀವಿ.
ಓಕೆ ಓಕೆ ಹಾ ಓಕೆ ಓಕೆ
ಮತ್ತೆ ಒಳಗಡೆ ಇನ್ಬಿಲ್ಟ್ ಟೆಕ್ನಾಲಜಿ ತುಂಬಾ ಚೆನ್ನಾಗಿ ನ್ಯಾನೋ ಟೆಕ್ನಾಲಜಿ ಬಳಸಿದೀವಿ.
ಹಾ
ಫೋರ್ತ್ ಒನ್ ಬಂದ್ಬಿಟ್ಟು ಮ್ಯಾಗ್ನೆಟಿಸಮ್ ವಾಟರ್ ಅಂತ ಹೇಳ್ತೀವಿ.
ಓಕೆ
ಅದು ಲೈವ್ ಅಲ್ಲಿ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಮ್ಯಾಗ್ನೆಟಿಕ್ ಇದು ವರ್ಕ್ ಆಗುತ್ತೆ ಅಂದ್ರೆ ಆಕ್ಸಿಜನ್ ಪ್ರಮಾಣ ಜಾಸ್ತಿ ಆಗುತ್ತೆ, ನಿಮಗೆ ಅದನ್ನ ಲೈವ್ ಅಲ್ಲಿ ತೋರಿಸ್ತೀನಿ.
ಓಕೆ ಹಾ ಓಕೆ
ಆ ಎಲ್ಲದನ್ನು ಪ್ರಾಕ್ಟಿಕಲ್ ಆಗಿ ನೋಡೋಣ ಇವತ್ತು.
okay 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 super.
ಯಾವ್ದು ಕೂಡ ಥಿಯರಿ ಕ್ಲಾಸ್ ಇಲ್ಲ ಇವತ್ತು, ಪೂರ್ತಿ ಪೂರ್ತಿ ಪ್ರಾಕ್ಟಿಕಲ್. ಎಲ್ಲದಕ್ಕಿಂತ ಮುಂಚೆ ಮನುಷ್ಯ ನೀರೇನು ಕುಡಿಬೇಕು ಅದನ್ನ ಮೊದಲು ನಾವು ತಿಳ್ಕೊಬೇಕು ಸರ್.
ಹಾ
ಈಗ ನಾವು ನೀರ್ಗೆ ಯಾಕೆ ಇಷ್ಟು ಮಹತ್ವ ಕೊಡ್ತೀವಿ?
ಹೌದು.
ಪ್ಯೂರಿಫೈಯರ್ ಆಗ್ಲಿ ಅಥವಾ ಈ ತರದೆಲ್ಲ ನಾವು ಜರಿ ನೀರ್ ಕುಡಿಬೇಕು ಅಂತೀವಿ, ಆಮೇಲೆ ಹೊಳಿ ನೀರ್ ಕುಡಿಬೇಕು ಅಂತೀವಿ.
ಹ್ಮ್
ಈ ತರ ಯಾಕೆ ಹೇಳ್ತೀವಿ ಅಂತಂದ್ರೆ ಮನುಷ್ಯನ ದೇಹ ಎಪ್ಪತ್ತೈದು ಭಾಗ ಅಂದ್ರೆ ಸೆವೆಂಟಿ ಫೈವ್ ಪರ್ಸೆಂಟ್ ನೀರ್ನಿಂದಾನೇ ಎನರ್ಜಿ ತಗೊಳುತ್ತೆ.
ಹ್ಮ್ ಹ್ಮ್ ಹೌದು.
ಇನ್ನ ಇಪ್ಪತ್ತೈದು ಭಾಗದಲ್ಲಿ ಹದಿಮೂರು ಪರ್ಸೆಂಟ್ ಗಾಳಿ ವಾತಾವರಣದಿಂದ ತಗೊಳುತ್ತೆ.
ಓಕೆ
ಇನ್ ಹನ್ನೆರಡು ಪರ್ಸೆಂಟ್ ಮಾತ್ರ ಫುಡ್ ನಿಂದ ತಗೊಳ್ಳೋದು. ಬಟ್ ನಾವು ಹಂಡ್ರೆಡ್ ಪರ್ಸೆಂಟ್ ಫುಡ್ ಅಲ್ಲಿ ಹುಡುಕ್ತೀವಿ, ನೀರಲ್ಲಿ ಜೀರೋ ಹುಡುಕ್ತೀವಿ, ನೀರ್ನ ತಗೊಳ್ತಾನೆ ಇಲ್ಲ.
ಓಕೆ ಎಸ್ ಎಸ್
ಆಮೇಲೆ ಈಗ ಬಾಟಲ್ ನೀರ್ಗೆ ಅಂದ್ರೆ ಪ್ಯಾಕ್ಡ್ ವಾಟರ್ಗೆ ನಾವು ಈಗೆಲ್ಲ ಮೊರೆ ಹೋಗ್ತಾ ಇದೀವಿ.
ಹೌದು.
ಆಮೇಲೆ ಐದ್ ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಕೊಟ್ಟೆಲ್ಲ ನೀರ್ ತಗೊಂಡ್ಬರ್ತೀವಿ.
ಅದು ಅಂತೂ Completely dead water, ಅದು ಅದರಿಂದ ಆರೋಗ್ಯಕ್ಕೆ ಏನು ಬೆನಿಫಿಟ್ ಇಲ್ಲ.
Completely dead water ಅದು. ಅದರಲ್ಲಿ ಯಾವುದೇ ಖನಿಜಾಂಶಗಳು ಕೂಡ ಅದರಲ್ಲಿ ಇಲ್ಲ, ಜೀರೋ ಅದು.
ಓಕೆ ಸೂಪರ್. ಹಾ, ಎಸ್ ಎಸ್ ಹಾ
ನಾನು ನಿಮಗೆ ಅದನ್ನ ಲೈವ್ ಅಲ್ಲಿ ತೋರಿಸ್ತೀನಿ ಈಗ. ಈಗ ಫಸ್ಟ್ ನಾವೇನ್ ಮಾಡೋಣ ಅಂದ್ರೆ ಬೋರ್ ನೀರ್ನ ನೋಡ್ರಿ, ಇಲ್ಲಿ ಕಾವೇರಿ ನೀರ್ ಬರ್ತಾ ಇಲ್ಲ.
ಇವ್ರ ಮನೆಗೆ ಬರಲ್ಲ.
ಬ್ಯಾಂಗ್ಳೂರಲ್ಲಿ ಒಂದು ಮನೆಯಲ್ಲಿ ನಾವು ಬಂದಿದೀವಿ.
ಓಕೆ
ಮೊದಲನೇದಾಗಿ ಮನೆಯವರಿಗೆ ಧನ್ಯವಾದ ಹೇಳ್ಬೇಕು, ಏನಕ್ಕಂದ್ರೆ ಅಡಿಗೆ ಮನೆ ಬಿಟ್ಕೊಟ್ಟಿದ್ದಾರೆ ನಮಗೆ.
ಹೌದು ಹೌದು. ಸೊ ಇವ್ರ ಮನೆಯಲ್ಲಿ ಕಾವೇರಿ ವಾಟರ್ ಇಲ್ಲ, ಬೋರ್ ವಾಟರ್ ಇದೆ.
ಹಾ, ಕಾವೇರಿ ವಾಟರ್ ಬರ್ತಾ ಇಲ್ಲ, ಬೋರ್ವೆಲ್ ನೀರ್ ಬರ್ತಾ ಇದೆ.
ಅದಕ್ಕೆ ಫಿಕ್ಸ್ ಮಾಡಿದ್ದೀರಾ ಈಗ ನೀವು?
ಹಾ ಸರ್, ನೋಡ್ತಾ ಇರ್ಬೋದು ನೀವು, ಬೋರ್ವೆಲ್ ನೀರ್ನ ತಗೊಂಡಿದ್ದೀನಿ.
ಓಕೆ ಹಾ Okay, first one borewell.
okay, borewell ನೀರ್ಗೆ ಫಿಕ್ಸ್ ಮಾಡಿರೋದು ನಾವು.
ಓಕೆ ಹಾ ಹಾ
ಓಕೆ, ಸೆಕೆಂಡ್ ಒನ್ ಬಂದ್ಬಿಟ್ಟು Alkaline water purifier water.
Okay
ಇದನ್ನು ಕೂಡ ಜಾಸ್ತಿ ತಗೊಳ್ಳೋದು ಬೇಡ, ಸೊ ಸ್ವಲ್ಪ ತಗೊಳ್ಳೋಣ.
ಓಕೆ ಹಾ
ಓಕೆ, ಥರ್ಡ್ ಒನ್ ಬಂದ್ಬಿಟ್ಟು ಏನ್ ಮಾಡೋಣ ಅಂದ್ರೆ ಪ್ಯಾಕ್ಡ್ ವಾಟರ್.
ಹಾ ಓಕೆ
ನೀವು ಇದು ಮಾರ್ಕೆಟ್ ಅಲ್ಲಿ ತಗೊಂಡಿರ್ತೀರಿ, ಗೊತ್ತಿರುತ್ತೆ ನಿಮಗೆ, ಇಪ್ಪತ್ತು ರೂಪಾಯಿ ಕೊಟ್ಟು ಬಾಟ್ಲು ತಗೊಳ್ತೀರಲ್ಲ.
ಹೌದು. ಎಸ್ ಹ್ಮ್ ಹ್ಮ್.
ಸೊ ಇದನ್ನ ನಾನು ನಿಮಗೆ ಹಾಕ್ತೀನಿ.
ಓಕೆ.
ಓಕೆ, ನಾಲ್ಕನೇದು ಏನಾಕನ ಅಂತಂದ್ರೆ ಆ ತಂಪು ಪಾನೀಯ.
ಹಾ, ತಂಪು ಪಾನೀಯ. ಓಕೆ ಓಕೆ
ಅಂದ್ರೆ ಇದು ನೀವು ಗ್ಯಾಸ್ಟ್ರಿಕ್ ಹೋಗ್ಲಿ, ಅಸಿಡಿಟಿ ಹೋಗ್ಲಿ ಅಂತ ಎಲ್ಲ ಅಸಿಡಿಕ್ ವಾಟರ್ ಕುಡಿತಾ ಇದ್ರಿ.
ಓಕೆ. ನೋಡಿ, ಈಗ ಒಂದು ಸತ್ಯ ಗೊತ್ತಾಗತ್ತೆ ನಿಮ್ಗೆ, ಇವೆಲ್ಲ ಇವಲ್ಲಿ ನಾವು ಯಾವ್ದನ್ನ ಕುಡಿಬೇಕು, ಎಷ್ಟು ಇದು ನಮ್ಮ ಆರೋಗ್ಯಕ್ಕೆ ಈ ತಂಪು ಪಾನೀಯಗಳು ಕೆಟ್ಟದ್ದು, ಡೇಂಜರ್ ಅನ್ನೋದು ಗೊತ್ತಾಗುತ್ತೆ.
ಹಾ, ಡೇಂಜರ್
ಇಲ್ಲಿ ನಮ್ಮ ಹತ್ರ ಪಿ ಹೆಚ್ ಟೆಸ್ಟರ್ ಇದೆ, ಒರಿಜಿನಲ್ ಪಿ ಎಚ್ ಟೆಸ್ಟರ್ ಇದೆ.
ಟೆಸ್ಟರ್ ಇದೆ, ಇಲ್ಲಿ ನೋಡ್ಬೋದು,
ಇದ್ರಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು ನೋಡಿ, ಸೊನ್ನೆಯಿಂದ ಹದಿನಾಲ್ಕರ ತನಕ ಇದ್ರಲ್ಲಿ ಮಾರ್ಕ್ಸ್ ಇದೆ. ನಾವು ನಾರ್ಮಲಿ ಸೆವೆನ್ ಏಟ್ ನೈನ್ ಈ ಪಿ ಎಚ್ ಅಲ್ಲಿ ಬಂದ್ರೆ, ನೀರು ಈ ಕಲರ್ ಅಲ್ಲಿ ಬಂದ್ರೆ, ಇಲ್ಲಿ ಕಾಣಿಸ್ತಿದೆಯಲ್ಲ ಸೆವೆನ್ ಏಟ್ ನೈನ್ ಅಲ್ಲಿ ಇಲ್ಲೊಂದು ಕಲರ್ ಇದೆಯಲ್ಲ, ಈ ಕಲರ್ ಬಂದ್ರೆ ಈ ನೀರನ್ನ ಕುಡಿಬಹುದು, ಅದು ನಮ್ಮ ಆರೋಗ್ಯಕ್ಕೆ ಯೋಗ್ಯವಾಗಿರೋ ನೀರು ಅನ್ನೋದು ಗೊತ್ತಾಗುತ್ತೆ.
ಕುಡಿಬೇಕು.
Sir, first T D S ಒಂದ್ಸಲ ಚೆಕ್ ಮಾಡೋಣ.
ಹಾ, ಟಿ ಡಿ ಎಸ್ ಚೆಕ್ ಮಾಡ್ಬಿಡೋಣ ಸರ್.
ಓಕೆ
ಈಗ ನೀವು ನೋಡ್ತಾ ಇರ್ಬೋದು, ಟಿ ಡಿ ಎಸ್ ಚೆಕ್ ಮಾಡೋ ಮಷಿನ್ ಎಲ್ಲದೂ ರೆಡಿಲೇ ಇದೀವಿ ನಾವೀಗ.
ಓಕೆ ಹಾ
ಈಗ ನೋಡ್ತಾ ಇರ್ಬೋದು ಜೀರೋ ಇದೆ. ಈಗ ಫಸ್ಟ್ ನಾನು ಬೋರ್ವೆಲ್ ನೀರಲ್ಲಿ ಇದನ್ನ ಇಡ್ತೀನಿ
okay okay
sir. Four sixty two ಇದೆ, ನೀವು ನೋಡ್ತಾ ಇರ್ಬೋದು.
ಹೌದು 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 ಕಾಣಿಸ್ತಿದೆ. ಹಾ ಓಕೆ ಹಾ ಓಕೆ
ಓಕೆ, ಫೋರ್ ಸಿಕ್ಸ್ಟಿ ಟೂ ಇದೆ. ಇದನ್ನ ನಾವು ಮತ್ತೆ ಜೀರೋ ಮಾಡೋಣ. ಮತ್ತೆ ಈಗ ನಾವು ಯಾವ್ದ್ರಲ್ಲಿ ನಮ್ಮ ವಾಟರ್ ಪ್ಯೂರಿಫೈಯರ್ ಅಲ್ಲಿ ಇಡೋಣ.
ನಿ ನಿ ಹಾ ಎಸ್ yes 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 okay okay ಹಾ ಇದು ಪರ್ಫೆಕ್ಟ್ ಒನ್ ಫಿಫ್ಟಿಯಿಂದ ಟೂ ಹಂಡ್ರೆಡ್ ಇದ್ರೆ ಓಕೆ ಓಕೆ ಹಾ
ಒನ್ ಏಯ್ಟಿ ಏಟ್ ಇದೆ sir. Okay, ಈಗ ಮತ್ತೆ ಇದನ್ನ ನಾವು ಹಾ ಒನ್ ಇದು ನಾರ್ಮಲ್ ಇದೆ ಸರ್ ಇದು. ಓಕೆ, ಇದು ಆಕ್ಚುಲಿ ತುಂಬಾ ಜಾಸ್ತಿ ಆಯ್ತು.
ಹಾ
ಇದು ಬಳಕೆ ಮಾಡ್ಲಿಕ್ಕೆ ಯೋಗ್ಯವಾದ ನೀರಲ್ಲ.
ಹೌದು.
ಖನಿಜಾಂಶಗಳು ಅಂದ್ರೆ ಒಂದೇ ಒಂದು ಫ್ಲೋರೈಡು ಅಥವಾ ಕ್ಲೋರೈಡು ಜಾಸ್ತಿ ಇರುತ್ತೆ ಇದರಲ್ಲಿ, ಅದಕ್ಕೆ ಆತರ ಬರುತ್ತೆ.
ಓಕೆ ಓಕೆ
ಈಗ ನಾವು ಇದನ್ನ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಬಾಟಲ್ ನೀರಲ್ಲಿ ನೀವು ನೋಡ್ತಾ ಇರ್ಬೋದು ತರ್ಟಿ, ಓಕೆ ತರ್ಟಿ ತರ್ಟಿ ಫೈವ್ ಬರ್ತಾ ಇದೆ ಇದರಲ್ಲಿ.
ಬಾಟಲ್ ನೀರು ನೋಡಿ, ಹಾ ಹಾ ಎಷ್ಟು ಕಡಿಮೆ ಇದೆ ಸರ್, ಇದನ್ನ ನಾವು ಕುಡಿತಾ ಇದ್ದೀವಿ.
ಹಾ, ಇದನ್ನಂತೂ ಟಚ್ಚೇ ಮಾಡಬಾರ್ದು, ಡೆಡ್ ವಾಟರ್ ಇದು.
ಓಕೆ ಓಕೆ
ನೀವು ನೋಡ್ತಾ ಇರ್ಬೋದು. ಈಗ ನೀವು ಟಿ ಡಿ ಎಸ್ ನ ನೋಡಿದ್ರಿ, ಟಿ ಡಿ ಎಸ್ ಮೀಟರ್ ನ, ಇದು ನಿಮಗೆ ಆನ್ಲೈನ್ ಅಲ್ಲಿ ಸಿಗುತ್ತೆ.
ಹೌದು ಹ್ಮ್
ನಮ್ಮ ವಾಟರ್ ಪ್ಯೂರಿಫೈಯರ್ ತರಿಸಿದ ಮೇಲೆ ನೀವು ಟಿ ಡಿ ಎಸ್ ಮಷಿನ್ ತಂದು ಬೇಕಾದ್ರೆ ಟೆಸ್ಟ್ ಮಾಡ್ಕೋಬಹುದು.
ಹಾ ಹೌದು ಹೌದು
ಎರಡನೇ ನಾವು ಇಲ್ಲಿ ಪಿ ಎಚ್ ಟೆಸ್ಟ್ ಮಾಡುವಂತದ್ದು, ಇದು ಕೂಡ ಆನ್ಲೈನ್ ಅಲ್ಲಿ ಸಿಗುತ್ತೆ.
ಹ್ಮ್
ನೀವು ಕೆಲವೊಂದು ಶಾಪ್ಗಳಲ್ಲೂ ಕೂಡ ಸಿಗುತ್ತೆ ಇದು.
ಹೌದು
ನಾವು ಜೊತೆಗೆ ಒಂದು ಫ್ರೀ ಆಗಿ ಕಳ್ಸಿರ್ತೀವಿ.
Okay super. ಹ್ಮ್ ಹ್ಮ್ ಹ್ಮ್
okay, ಇದನ್ನ ನಾವ್ ಏನ್ ಮಾಡೋಣ ಅಂದ್ರೆ ನಾಲ್ಕಕ್ಕೂ ಟೆಸ್ಟ್ ಮಾಡೋಣ, ಯಾವ್ಯಾವ ರೀತಿ ಕಲರ್ ಆಗುತ್ತೆ. ಇದ್ರ ಮೇಲೆ ಕಲರ್ ಇದೆ, ನೀವು ನೋಡ್ತಾ ಇರ್ಬೋದು.
ಓಕೆ
ಮೊದಲು ಬೋರ್ವೆಲ್ ನೀರಿಗೆ ನಾನೊಂದು ಫೈವ್ ಡ್ರಾಪ್ಸ್ ಹಾಕ್ತೀನಿ, four five.
ಹ್ಮ್ okay Okay ನಿಮ್ಮ okay
okay, ಇದು ನಮ್ಮ water purifier five drops. ಆಮೇಲೆ ಇದು ಏನು ಅಂತಂದ್ರೆ ಪ್ಯಾಕ್ಡ್ ವಾಟರ್, ಅಂದ್ರೆ ನಾವೀಗ ಇಪ್ಪತ್ತು ರೂಪಾಯಿ ನೀರು
ಹಾಂ ಹಾಂ ಒಬ್ಬ ಎಷ್ಟು ಕೆಟ್ಟದ ನೀರು ಇದು.
ಫೈವ್ ಡ್ರಾಪ್ಸ್ ಹಾಕಿದೀನಿ.
ಹಾಂ ಹಾಂ ಓಕೆ ಓ ವಿಷ ಕೆಂಪಾಗಿದೆ.
ಇದು ಬಂದ್ಬಿಟ್ಟು ಸ್ಪ್ರೈಟ್, ಇದು ಅಂದ್ರೆ ಪೂರ್ತಿ ವಿಷ ಇದು. ಒಂದ್ ಸ್ಪೂನ್ ತಗೊಂಡ್ ಸ್ವಲ್ಪ ಅಲ್ಲ ಸರ್, ಅಲ್ಲ ಒಂದ್ ಸ್ಪೂನ್ ತಗೊಂಡ್ ಬಿಡೋಣ.
ಒಂಚೂರು ಅಲ್ಲಾಡ್ಸೋಣ, ಯಾಕಂದ್ರೆ ನೀರಲ್ಲಿ ಅದನ್ನ ಬೇಡ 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 ಬೇಡ, ಇಷ್ಟೇ ಸಾಕು, ಅದು ಅಲ್ಲಾಡುತ್ತೆ. ಆ್ಯಂಡ್ ಇಲ್ಲಿ ಕಾಣಿಸ್ತಿದೆ ನೋಡಿ. Yes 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 ನೋಡಿ ನೋಡಿ ಇಲ್ಲಿ ಈಗ ರಿಸಲ್ಟ್ ಇಲ್ಲೇ ಬಂತು. ಈ ಒಂದು ಇದರಲ್ಲಿ ಇದೆ ನೋಡಿ, ನೋಡಿ ಸೆವೆನ್ ಏಯ್ಟ್ ನೈನ್ ಇವು ಮೂರು ಕಲರ್ ಅಲ್ಲಿ ವಾಟರ್ ಬಂದ್ರೆ ನಾವು ಕುಡಿಯೋಕೆ ಯೋಗ್ಯವಾಗಿರುತ್ತೆ, ಹೆಲ್ದಿ ಆಗಿರುತ್ತೆ.
ನೈನ್
ನೋಡಿ, ಇದು ಬೋರ್ ನೀರು. ಬೋರ್ ನೀರನ್ನ ನಾವು ಆದಷ್ಟು ತೆಗೆದು ಹಾಕುವಾಗಿಲ್ಲ, ಯಾಕಂದ್ರೆ ಮಿನರಲ್ಸ್ ಇರುತ್ತೆ ಅದರಲ್ಲಿ, ಆದ್ರೆ ಕುಡಿಯೋಕ್ಕಾಗಲ್ಲ. ಕುಡು ಹಾ ಹಾ
ಸರ್, ಇದರಲ್ಲಿ ಪ್ಲಸ್ ಮೈನಸ್ ಎರಡು ಇರುತ್ತೆ. ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ ಮಿನರಲ್ಸ್ ಇರುತ್ತೆ ಇದರಲ್ಲಿ. ಇದು ಮಿನರಲ್ ಟೆಸ್ಟ್ ಮಾಡೋ ಇದು ಇದು ಮಿನರಲ್ ಏನಾಗಿರುತ್ತೆ ಅಂದ್ರೆ ಒಂದು ಫ್ಲೋರೈಡ್ ಅನ್ನೋ ಒಂದು ಅಂಶ ಎಲ್ಲದಕ್ಕಿಂತ ಜಾಸ್ತಿ ಇದ್ದು ಬಿಡುತ್ತೆ.
ಓಕೆ ಓಕೆ ಹೌದು.
ಅವಾಗ ಏನಾಗುತ್ತೆ, ಕೈ ಕಾಲು ಸೊಟ್ಟ ಆಗೋದು, ಎಲುಬುಗಳಿಗೆ ಸಮಸ್ಯೆ ಆಗೋದು, ಈ ತರದ್ದು ಸಮಸ್ಯೆ ಆಗುತ್ತೆ.
ಹಾ ಹಾ ಓಕೆ.
ಈ ನೀರು ಖನಿಜಾಂಶ ಇಲ್ಲ ಅಂತ ಹೇಳ್ತಾ ಇಲ್ಲ, ಬೋರ್ವೆಲ್ ನೀರಲ್ಲಿ ಅತಿ ಹೆಚ್ಚು ಖನಿಜಾಂಶಗಳಿರ್ತವೆ, ಭೂಮಿ ಅಡಿಯಿಂದ ಬರುತ್ತೆ, ಖನಿಜಾಂಶಗಳು ಯುಕ್ತ ನೀರದು.
ಹಾ, ಯಾಕಂದ್ರೆ ಭೂಮಿ ಅಡಿಯಿಂದ ಬರುತ್ತೆ. ಓಕೆ ಓಕೆ ಓಕೆ.
ಬಟ್ ಇದು ಏನೈತಲ್ಲ ಈ ವಾಟರ್ ನಾ ಹೇಳ್ತಾ ಇರೋದು, ಇದನ್ನ ನಾವು ಎಷ್ಟು ಇಷ್ಟಪಟ್ಟು ತಗೊಳ್ತಾ ಇದೀರಿ, ಇಪ್ಪತ್ತು ರೂಪಾಯಿ ಕೊಟ್ಟು ರೊಕ್ಕ ದುಡ್ಡು ಕೊಟ್ಟು ತಗೊಳ್ತಾ ಇದೀರಿ.
ಹಾ ಹಾ ಎಸ್ ಎಸ್ ಎಸ್.
ಇದ್ರಲ್ಲಿ ನೋಡ್ತಾ ಇರ್ಬೋದು ನೀವು, ನಾಲ್ಕಿದೆ ಪಿ ಎಚ್ ಇದ್ರದ್ದು, ನಾಲ್ಕು ಇಲ್ಲ, ನೆಟ್ಟಗೆ ನಾಲ್ಕು ಬರ್ತಾ ಇಲ್ಲ ಇದ್ರದ್ದು.
ನೋಡಿ, ಹ್ಮ್ ನಾಲ್ಕಿದೆ, ಹೌದು. ನಾಲ್ಕು ನಾ ಹಾ ಹಾ ಮೂರು ಮೂರು ನಾಲ್ಕರ ಮಧ್ಯೆ ಇದೆ.
ನೀವು ನೋಡ್ತಾ ಇರ್ಬೋದು ಮೂರರಿಂದ ನಾಲ್ಕರ ಮಧ್ಯದಲ್ಲಿದೆ.
ಓಕೆ,
ಈ ನೀರನ್ನ ನಾವು ಕುಡಿತಾ ಇದೀವಿ, ಆರೋಗ್ಯವಾಗಿರ್ತೀನಿ ಅಂದ್ರೆ ಹೆಂಗ್ ಸಾಧ್ಯ? ಇದರಲ್ಲಿ ಯಾವುದೇ S V P L ನ ಮೆಡಿಸಿನ್ ತಗೊಂಡ್ರು ಕೂಡ ಮೈಗತ್ತಲ್ಲ.
ನೋಡಿ, ಹೌದು ಅಲ್ವಾ? ಎಸ್ ಎಸ್, ಖಂಡಿತ. ನೋಡಿ, ಇದು ನೋಡಿ, ಸ್ಪ್ರೈಟು ರೆಡ್ ಆಗಿದೆ ನೋಡಿ, ಎಷ್ಟು ಡೇಂಜರ್ ಇರ್ಬೋದು ಇದು.
ಹಾ, ಪೂರ್ತಿ ಇದು ನೋಡ್ತಾ ಇರ್ಬೋದು ನೀವು, ಇದು ಜೀರೋ ಅಸಿಡಿಕ್ ವಾಟರ್ ಅಂತ ಹೇಳ್ತೀವಿ ನಾವು ಇದನ್ನ.
ಹಾ ಹಾ ಹಾ
ಈ ನೀರ್ ಕುಡಿಯೋದ್ರಿಂದ ಮನುಷ್ಯನಿಗೆ ಗ್ಯಾಸ್ಟ್ರಿಕ್ ಹೋಗಲ್ಲ, ಡಬಲ್ ಆಗುತ್ತೆ, ಶುಗರ್ ಡಬಲ್ ಆಗುತ್ತೆ, ಬಿ ಪಿ ಡಬಲ್ ಆಗುತ್ತೆ, ಎಲ್ಲ ಡಬಲ್ ಆಗುತ್ತೆ.
ಹಾ ಹಾ ಶುಗರ್ ಇದ್ರೆ ಡಬಲ್ ಆಗುತ್ತೆ, ಎಲ್ಲ ಡಬಲ್. ಹಾ ಹಾ ಓಕೆ.
ಆಮೇಲೆ ಇನ್ನೂ ಒಂದು ನಾನು ನಿಮಗೆ, ನಾನು ಇದನ್ನಷ್ಟೇ ಹೇಳ್ತಾ ಇಲ್ಲ, ಬರೀ ಪ್ರಾಕ್ಟಿಕಲ್ ಡೆಮೋ ಅಲ್ಲ, ಒಂದು ನನ್ನ ಶಾಂಪಲ್ ಇದೆ ನನ್ನ ಹತ್ರ, ನಾನು ಒಂದು ಲ್ಯಾಬೋರೇಟರಿ ಒಳಗಡೆ ಮಾಡಿಸಿದ್ದಿದೆ, ಅದನ್ನ ನಾನು ನಿಮಗೆ ಶಾಂಪಲ್ ತೋರಿಸ್ತೀನಿ.
ಹಾ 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 ಹಾ
ಇಲ್ಲಿ ನೋಡ್ತಾ ಇರ್ಬೋದು ಸರ್, ನೀವೇ ಓದಿ ಇದನ್ನ.
ಹೆಲ್ತ್ ಕೇರ್ ಪ್ರೈವೇಟ್ ಲಿಮಿಟೆಡ್ ಅವರ ಟೆಸ್ಟಿಂಗ್ ಡಿವಿಷನ್ ಲೆಟರ್ ಇದು.
ಹಾ ಸರ್,
ಇದರಲ್ಲಿ ನಿಮ್ಮ ಹೆಸರಿದೆ, ಮಣಿಕಂಠ ಎಂ ವಿ ಅಂತ ಇದೆ.
ಎಂ ವಿಭೂತಿ Ranebennur ಅಂತ ಇದೆ ಸರ್.
ಓಕೆ, ಹೌದು.
ಯಾವ ಡೇಟಲ್ಲಿ ಟೆಸ್ಟ್ ಮಾಡಿಸಿದೀವಿ ಅಂತ ನೋಡ್ಬೋದು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್.
ಹತ್ತು ಒಂದು ಇಪ್ಪತ್ತ ನಾಲ್ಕು. ಹ್ಮ್ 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 ಹಾ ಹಾ ಓಕೆ, ಹೌದು ಹೌದು ಹೌದು.
ಇದರಲ್ಲಿ ಪಿ ಎಚ್ ನೀವು ನೋಡ್ತಾ ಇರ್ಬೋದು, ಪಿ ಎಚ್ ಕಾಣಿಸ್ತಾ ಇದೆ sir. At twenty five degree Celsius ಒಳಗಡೆ ಏಟ್ ಪಾಯಿಂಟ್ ಏಟ್ ಸಿಕ್ಸ್ ಇದೆ.
ಹಾ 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 ಓಕೆ, ಈ ರಿಪೋರ್ಟ್ ಅನ್ನು ನಾವು ಸ್ಕ್ರೀನಿಗೆ ಹಾಕೋಣ, ಡಿಸ್ಪ್ಲೇ ಅಲ್ಲಿ ಈ ರಿಪೋರ್ಟ್ ಅನ್ನು ತೋರಿಸೋಣ.
ಓಕೆ, ಹಾ ಸರ್, ನಾನು ಈ ಈ ಒಂದು ಸೆಗ್ಮೆಂಟ್ಗೆ ನಿಮಗೆ ಈ ರಿಪೋರ್ಟ್ ಬರೋ ರೀತಿ ಮಾಡೋಣ.
ಹ್ಮ್ ಶೋರ್ ಶೋರ್ ಶೋರ್, ಅದನ್ನ ನಾನು ಕಳಿಸಿ.
ಆ ಆಮೇಲೆ ನೀವು ಇನ್ನೂ ಒಂದು ನಿಮಗೆ ಓಪನ್ ಚಾಲೆಂಜ್ ವ್ಯೂವರ್ಸ್ಗೋಸ್ಕರ, ಸಪೋಸ್ ಈ ಒಂದು ನೀರನ್ನ ಒಂದು ಲೀಟರ್ ತಗೊಂಡು ಇದನ್ನ ನಿಮಗೆ ಯಾವ್ದು ಇಷ್ಟನೋ ಆ ಲ್ಯಾಬೋರೇಟರಿ ಕೊಡ್ರಿ.
ಹಾಂ ಓಕೆ ಓಕೆ ಹಾಂ ಹಾಂ ಓಕೆ ಓಕೆ ಹಾಂ
ಓಕೆ, ಸಪೋಸ್ ಏನಾದ್ರು ಏಳುವರೆಕ್ಕಿಂತ ಅಥವಾ ಎಂಟಕ್ಕಿಂತ ಕಡಿಮೆ ಪಿ ಎಚ್ ಬಂತು ಅಂದ್ರೆ ಈ ಮಷಿನ್ ಅನ್ನ ತಗೊಂಡು ನಿಮ್ಮ ಟೈಮ್ ವೇಸ್ಟ್ ಮಾಡಿದ್ದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಕೊಟ್ಟು ನಾನು ಬರ್ತೀನಿ.
ಹ್ಮ್ ಹ್ಮ್ ಓಕೆ
ಆ ನನ್ನ ನನ್ನ ಜವಾಬ್ದಾರಿ ಅದು.
ಓಕೆ ಓಕೆ.
ಅಷ್ಟು ಅಶ್ಯೂರ್ ಆಗಿ ಹೇಳ್ಬೋದು.
ಈಗ ಈ ನೀ ಈ ನೀರನ್ನ ಟೆಸ್ಟ್ ಮಾಡಿ ನಾವು ತೋರಿಸಿದ್ವಿ, ಇದ್ರಲ್ಲಿ ಮಿನರಲ್ಸ್ ಇದೆ ಅಂತ ಹೇಳ್ಬಿಟ್ಟು ಹೆಂಗೀಗ ತೋರಿಸ್ತೀರಿ ನಮ್ಗೆ?
ಹಾ, ಅಂದ್ರೆ ಸರ್ ಯಾವ ರೀತಿ ನೀವು ಕೇಳ್ತಾ ಇದ್ರಿ?
ಈಗ ಈ ಈ ನೀರನ್ನ ಈಗ ನಿಮ್ಮ ವಾಟರ್ ಪ್ಯೂರಿಫೈಯರ್ ಅಲ್ಲಿ ಇರುವಂತಹ ನೀರಲ್ಲಿ ಮಿನರಲ್ಸ್ ಇದೆ ಅಂತ ಲೈಟ್ ಏನಾದ್ರೂ ಹಾಕಿ.
ಹ್ಮ್ ಹಾ, ನಾನ್ ನಿಮಗೆ ಲೈಟ್ ಹಾಕಿ ಹಾ ತೋರಿಸ್ತೀನಿ ಸರ್ ಯಾವ ರೀತಿ ಇದೆ ಅಂತ ಹೇಳಿ.
ಹಾ, ಓಕೆ ಓಕೆ.
ಈಗ ಈ ಇವೆರಡನ್ನ ಹಿಂಗೆ ಬಿಡೋಣ.
ಅವು ಅವು ಯಾವುದು ಬೇಡ, ಅದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇರಲ್ಲ, ಅದು ಫಿಕ್ಸ್ ಆಯ್ತದು. ಈಗ ನಮ್ಮ ನೀರಲ್ಲಿ ಅಂದ್ರೆ ಈಗ ವಾಟರ್ ಪ್ಯೂರಿಫೈಯರ್ ಅಲ್ಲಿ ಏನ್ ಬಂತು ನಮ್ಗೆ, ಅದ್ರಲ್ಲಿ ಏನ್ ಮಿನರಲ್ಸ್ ಇದೆ ಅನ್ನೋದನ್ನ ಒಂದ್ಸಲ ತೋರಿಸಿ ಸರ್.
ಹೌದು, ಹಾ, ನಾನು ಎರಡನ್ನ ಕ್ಲಿಯರ್ ಮಾಡ್ಕೊಂಡಿದ್ದೀನಿ ಇಲ್ಲಿ.
ಓಕೆ, ಹಾ, ಓಕೆ ಓಕೆ ಓಕೆ, ತೋರಿಸಿ ತೋರಿಸಿ ಸರ್.
ಒಂದು ವಾಟರ್ ಬಾಟ್ಲು, ಈ ವಾಟರ್ ಬಾಟ್ಲು, ಮತ್ತೆ ಒಂದು ಈ ಬಾಟ್ಲು. ಎರಡರದ್ದು ನಾನು ನೀರು ತಗೊಳ್ತೀನಿ. ಅದ್ರ ನೀವು ಹಾಕ್ರಿ, ಇದ್ರ ನಾನು ಹಾಕ್ತೀನಿ.
ಓಕೆ ಓಕೆ, ಫುಲ್ ಹಾಕಿ ಸರ್. ಹಾ, ಎಸ್.
ನೀವು ನೋಡ್ತಾ ಇರ್ಬೋದು ಸರ್, ಇದರಲ್ಲಿ ಇದು ಬಂದ್ಬಿಟ್ಟು ಯಾವ್ದು ಅಂದ್ರೆ ಪ್ಯಾಕ್ಡ್ ವಾಟರ್ ಇದು, ನೀವು ನೋಡ್ತಾ ಇರ್ಬೋದು.
ಹ್ಮ್ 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 ಓಕೆ, ಇದರಲ್ಲಿ ಏನೂ ಇಲ್ಲ. ಹ್ಮ್ ಹ್ಮ್ ಹಾಂ ಓಕೆ.
ಓಕೆ, ಇದನ್ನ ಲೈಟ್ ಬಿಟ್ಟು ತೋರಿಸ್ತಾ ಇದ್ದೀನಿ. ಅದೇ ರೀತಿ
ಹ್ಮ್
ಇದು ಬಂದ್ಬಿಟ್ಟು ನಮ್ಮ ಸಂಸ್ಥೆ ಮಿನರಲ್ ವಾಟರ್.
ಓ ಹೋ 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 ಇಷ್ಟೊಂದಿದೆಯಾ?
ಒರಿಜಿನಲ್ ಮಿನರಲ್ಸ್ ಇದರೊಳಗಡೆ ಯಾವ ರೀತಿ ಇರುತ್ತೆ ಅಂತ ಹೇಳಿ ನೋಡ್ತಾ ಇರ್ಬೋದು ನೀವು.
ಹಾ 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 ಕಾಣಿಸ್ತಿದ್ಯಾ ಸ್ಕ್ರೀನ್ಗೆ? ಓಕೆ, ನೋಡಿ ಇದರಲ್ಲಿ ಮಿನರಲ್ಸ್ ಇದೆ ನೋಡಿ. ಇಲ್ಲಿ ಪಾಯಿಂಟ್ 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 ನಿಮ್ಗೆ ಏನ್ ಕಾಣಿಸ್ತಿದೆಯಲ್ಲ ಅದೇ ಮಿನರಲ್ಸು.
ಕರೆಕ್ಟ್ ಆಗಿ ಸರ್ ಇದನ್ನ ಒಂದು ತಿಂಗಳು ಬೆಳಗ್ಗೆ ಒಂದು ಬೆಳಗ್ಗಿಂದ ರಾತ್ರಿವರೆಗೂ ಒಂದು ತಿಂಗಳು ಒಂದು ನಾಲ್ಕರಿಂದ ಐದು ಲೀಟರ್ ನೀರು ಕುಡಿದ್ಬಿಟ್ರೆ ಒಬ್ಬ ಮನುಷ್ಯ ನ್ಯಾಚುರಲಿ ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ.
ಹಾ ಹಾ ಓಕೆ.
ಯಾವುದೇ ಮೆಡಿಕೇಶನ್ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಚೆನ್ನಾಗಿರೋ ನೀರ್ ಕುಡೀರಿ. ನಾನು ಸಜೆಸ್ಟ್ ಮಾಡೋದೇ ಫಸ್ಟ್ ಪೇಷಂಟ್ಗೆ ಅದನ್ನೇ, ಏನಂದ್ರೆ ಚೆನ್ನಾಗಿರೋ ನೀರ್ ಕುಡೀರಿ, ಒಳ್ಳೇದು ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ.
ಎಸ್ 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 ಓಕೆ.
ಮೂರು ಮೂಲಭೂತ ಹಕ್ಕುಗಳು ನಮಗೆ.
ಹಾ ಹಾ
ಆ ಮೂರನ್ನೇ ಕರೆಕ್ಟ್ ಆಗಿ ಮಾಡ್ಲಿಲ್ಲ ಅಂದ್ರೆ ಈ ಸಮಸ್ಯೆಗಳು ಬರ್ತವೆ.
ಇದನ್ನ ಪ್ರಾರಂಭದಲ್ಲೇ ನಾವು ಹೇಳಿದ್ವಿ ಇಪ್ಪತ್ತೇಳು ಸಾವಿರ ಆಗುತ್ತೆ, ನೀವು ಹದಿನಾರು ಸಾವಿರ ಕೊಡ್ತೀನಿ ಅಂತ ಹೇಳಿ.
Heggadde ಸ್ಟುಡಿಯೋ ವ್ಯೂವರ್ಸ್ ಗೆ ಮಾತ್ರ ಈ ಒಂದು ಆಫರ್.
ಓಕೆ.
ಏನಂದ್ರೆ ಇಪ್ಪತ್ತೇಳು ಸಾವಿರ ರೂಪಾಯಿ ಈ ಮಷಿನ್ ಕಾಸ್ಟ್.
ಹಾ
ಇದನ್ನ ನಾವು ಅಟ್ ಪ್ರೆಸೆಂಟ್ ಇವತ್ತಿನಿಂದ ಒಂದು ತಿಂಗಳು, ಅಂದ್ರೆ ಈ ವಿಡಿಯೋ ರಿಲೀಸ್ ಆದ್ರಿಂದ ಒಂದು ತಿಂಗಳು ಹದಿನೇಳು ಹದಿನಾರು ಸಾವಿರ ರೂಪಾಯಿಗೆ ನಾವು ಕೊಡ್ತೀವಿ.
ಓಕೆ. ಹ್ಮ್ ಹ್ಮ್ ಓಕೆ.
ವಿತ್ ಇನ್ಸ್ಟಾಲೇಷನ್ ನಿಮ್ದೇ ಆಗಿರುತ್ತೆ, ಟ್ರಾನ್ಸ್ಪೋರ್ಟ್ ಚಾರ್ಜ್ ನಮ್ದಾಗಿರುತ್ತೆ.
ಓಕೆ ಓಕೆ ಅವ್ರ ಮನೆಗೆ ಕಳಿಸ್ಕೊಡ್ತೀರಾ?
ನಿಮ್ ಮನೆಗೆ ಬಂದ್ ತಲುಪೋವರೆಗೂ ನಮ್ ಜವಾಬ್ದಾರಿ.
ಇನ್ಸ್ಟಾ ಈಗ ಇನ್ಸ್ಟಾಲೇಷನ್ ಕಷ್ಟ ಆಗಲ್ವಾ ಸರ್?
ಒಂದು ಎರಡ್ ನೂರು ರೂಪಾಯಿನೂ ಬರಲ್ಲ ಸರ್ ಅದಕ್ಕೆ. ಏನಕ್ಕೆ ಅಂತ ಅಂದ್ರೆ ಇದು ಎಲ್ಲ ರೆಡಿಮೇಡ್ ಬರುತ್ತೆ ಮೇಲ್ಗಡೆ, ಅದು ಕೆಳಗಡೆ ಬಾಟಮ್ ಅಲ್ಲಿ ಇದು ಒಂದ್ ಇಟ್ ಕಳ್ಸಿರ್ತೀವಿ.
ಹಾ ಓಕೆ ಓಕೆ ಹಾ ಓಕೆ
ಓಪನ್ ಮಾಡಿ ಇಲ್ಲಿ ಎರಡು ಮಳೆ ಬಡಿದು ಇದನ್ನ ಸೇರ್ಸಿದ್ರೆ ಮುಗೀತು ಸರ್.
ಹಾ ಎಲ್ಲ ಅದ್ರ ಒಳಗಡೆನೆ ಬಂದಿರುತ್ತೆ.
ಹದಿನೈದು ನಿಮಿಷ ಟೈ ಹದಿಮೂರು ನಿಮಿಷದಲ್ಲಿ ಇದನ್ನ ಫಿಟ್ ಮಾಡ್ಬೋದು.
ಓಕೆ ಓಕೆ ಹಾ ಹಾ ಅವರೇ ಫಿಟ್ ಮಾಡ್ಕೊಳ್ಬೋದು.
ಒಬ್ಬ ಫಿಟ್ಟರ್ ನಮ್ದು ಹದಿಮೂರು ನಿಮಿಷಕ್ಕೆ ಮಾಡಿ ತೋರಿಸಿದ್ದಾರೆ, ಅವರೇ ಫಿಟ್ ಮಾಡ್ಕೋಬಹುದು.
ಹಾ
ಮನೇಲಿ ಒಂದ್ ಸ್ವಲ್ಪ ನಾಲೆಜ್ ಇತ್ತು ಅಂದ್ರೆ, ಸ್ಕ್ರೂ ತಿರುವ ನಾಲೆಜ್ ಇದ್ರು ಸಾಕು, ಮಾಡ್ಕೋಬಹುದು. ಅಥವಾ ಯಾರಾದ್ರೂ ಇದ್ರೆ ಲೋಕಲ್ ಅವ್ರನ್ನ ಕರ್ಕೊಂಬಂದು ಮಾಡಿಸ್ಕೋಬಹುದು.
ಯಾರಾದ್ರೂ ಹ್ಮ್ ಹ್ಮ್ ಓಕೆ, ಸೂಪರ್ ಸರ್.
ಆ ತರ ಸರ್.
ಅಂದ್ರೆ ಕಾಪರ್ ಪ್ಲಸ್ ಆಲ್ಕಲೈನ್ ಟೆಕ್ನಾಲಜಿ ಇದಿದೆ.
ನಾನ್ ನಿಮಗೆ ಇನ್ನೂ ಒಂದು ತೋರಿಸ್ತೀನಿ ಸರ್, ಅದನ್ನ ತೋರಿಸ್ಲಿಲ್ಲ, ಲಕ್ಷ್ಯ ಆಗ್ಲಿಲ್ಲ ನನಗೆ.
ಓಕೆ
ನಾನು ನಿಮಗೆ ಇದ್ರಲ್ಲಿ ಮ್ಯಾಗ್ನೆಟಿಸಮ್ ಯಾವ ರೀತಿ ವರ್ಕ್ ಆಗ್ತಾ ಇದೆ, ಇದ್ರಲ್ಲಿ ಮ್ಯಾಗ್ನೆಟ್ ಯಾವ ರೀತಿ ಪವರ್ ಇದೆ ಅಂತ ಹೇಳಿ ಇಲ್ಲಿ ನೋಡಿ.
ಹಾ
ಟೆನ್ ಲೆವೆನ್ ಇದೆ, ಸೆವೆನ್ ಸಿಕ್ಸ್ ಏಟ್ ನೈನ್ ಈ ತರ ಎಲ್ಲ ಬರುತ್ತೆ.
ಅಲ್ಲ ಕಾಣಿಸ್ತಿದೆ ಕಾಣಿಸ್ತಿದೆ. ಹಾ ಹ್ಮ್ ಹ್ಮ್
ನೀವು ಯಾವ್ದ್ರಲ್ಲಿ ಬೇಕಾದ್ರೂ ನೋಡ್ಬೋದು.
ಹ್ಮ್ ಹಂಡ್ರೆಡ್ ಇದೆ.
ಬಟ್ ಇದರಲ್ಲಿ ಹಾ ಸರ್
ಓ ಹೋ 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 ಓಕೆ ಓಕೆ ಎಸ್ ಸರ್.
ನೋಡ್ತಾ ಇರ್ಬೋದು, ನೀವು ನೋಡ್ತಾ ಇರ್ಬೋದು.
ಇದು ಒಂದು ಬಗೆಯಲ್ಲಿ ನೀವೇ ಹೇಳ್ತಾ ಇದ್ರಿ ಬಡವರ ಬಾದಾಮಿ ಅಂತ ಹೇಳಿ.
ಹ್ಮ್ ಹೌದು ಸರ್,
ಸೊ ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಇದೆ ಸರ್ Alkaline Water ಮೆಷಿನ್ ತಗೋಬೇಕು ಅಂದ್ರೆ ಲಕ್ಷಾಂತರ ರೂಪಾಯಿ ಇದೆ.
ಹೌದು
ಅದ್ರ ಮಧ್ಯೆ ಕೆಲವೊಂದು ಪ್ಯೂರಿಫೈ ವಾಟರ್ನ ತುಂಬಾ ಕಡಿಮೆ ಬೆಲೆ ಕೊಡ್ತಾರೆ ಅಂತ ಹೇಳಿ ಅಲ್ಲೂ ಕೂಡ ಡೆಡ್ ವಾಟರ್ನ ಕುಡಿಸೋ ಪ್ರಯತ್ನ ಆಗ್ತಾ ಇದೆ.
ಹೌದು ಹೌದು ಸರ್. ಈಗ ಏನಾಗ್ತಾ ಇದೆ ಅಂದ್ರೆ ಸರ್, ಜನರಿಗೆ ನಾನೊಂದು ಪ್ಯೂರಿಫೈಯರ್ ಹಾಕ್ಸಿದ್ರೆ ನನ್ನ ಮನೆ ಸೇಫ್ ಅಂತ ತುಂಬಾ ಜನ ಅನ್ಕೊಳ್ತಾ ಇದ್ದೀರಿ.
ಹಾ ಹಾ ಓಕೆ
ಒಂದ್ಸತಿ ನಿಮ್ ಮನೇಲಿರುವಂತ ಪ್ಯೂರಿಫೈಯರ್ ಇಂದ ಈ ಒಂದು ಟೆಸ್ಟ್ ಅನ್ನ ಮಾಡಿ ನೋಡಿ.
ಹಾ Okay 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 ಹಾ ಹಾ
okay, ಸಪೋಸ್ ಇದೇನಾದ್ರೂ ಪಾಸಿಟಿವ್ ಬಂತು ಅಂದ್ರೆ ಓಕೆ, ಟಿ ಡಿ ಎಸ್ ಒಂದು ನೋಡಿ, ಎರಡು ಓಕೆ ಇದ್ರೆ ಮುಗೀತು.
ಹಾ
ಸಪೋಸ್ ಏನಾದ್ರೂ ಈ ಕೆಲವೊಂದು ಸಣ್ಣ ಸಣ್ಣ ಫ್ರಾಡ್ಗಳಿಗೆ, ಅದು ದೊಡ್ಡದಲ್ಲ, ದೊಡ್ಡ ಲಕ್ಷ ಗಂಟಲೆ ಲಾಸ್ ಅಲ್ಲ, ಒಂದು ಎರಡ್ ಮೂರ್ ಸಾವಿರ ರೂಪಾಯಲ್ಲಿ ಅಷ್ಟೇ ಡಿಫ್ರೆನ್ಸ್ ಇರುತ್ತೆ.
ಹಾ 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 ಹೌದು.
ತಗೊಂಬಂದ್ ಏನ್ ಮಾಡ್ಬಿಡ್ತಾರೆ, ಹಾಕ್ಬಿಡ್ತಾರೆ.
ಹ್ಮ್ ಹ್ಮ್
ಹಾಕಿದ್ಮೇಲೆ ಏನ್ ಮಾಡ್ತಾರೆ ಅಂತಂದ್ರೆ ಆ ನೀರ್ನ ಕುಡಿತಾರೆ ವರ್ಷ ಗಂಟ್ಲೆ.
ಹೌದು.
ಅದರಿಂದ ನಮಗೆ ಯಾವುದೇ ಮಿನರಲ್ ಸಿಗಲ್ಲ, ಖನಿಜಾಂಶಗಳು ಸಿಗಲ್ಲ, ಮನೇಲೆಲ್ಲ ಖಾಲಿ ಬೀಳ್ತಾರ.
ಇದು ಇದು ಯಾವ ಇದೀಗ ಅಂದ್ರೆ ಇದನ್ನ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಈಗ ಇನ್ಸ್ಟಾಲ್ ಮಾಡ್ಕೊಂಡ್ರು ಇಷ್ಟು ಸಾವಿರ ಲೀಟರ್ ಖರ್ಚು ಎಷ್ಟು ಬರುತ್ತೆ, ಆತರ ಏನಾದ್ರು ಇದೆಯಾ?
ಹ್ಮ್ ಸರ್ ಇದ್ರದ್ದು ಅಂತ ದೊಡ್ಡ ಮೇಂಟೆನೆನ್ಸ್ ಅಂತ ಏನು ಬರಲ್ಲ.
ಓಕೆ ಓಕೆ ಹಾ ಹಾ ಹಾ
ಇದು ನಾವು ಮೂರ್ ಎಕ್ಸ್ಟ್ರಾ ಕೊಟ್ಟಿರ್ತೀವಿ ಕಾಯಿಲ್ ನ ಒಳಗಡೆ. ಇದು ಸಾಫ್ಟ್ನರ್ ನಿಮಗೆ ಗೊತ್ತಿರ್ಬೋದು, ಮೂರ್ ಎಕ್ಸ್ಟ್ರಾ ಕೊಟ್ಟಿರ್ತೀವಿ.
ಓಕೆ ಓಕೆ
ಅದನ್ನ ನೀವು ಚೇಂಜ್ ಮಾಡಿ ಹಾಕೊಂಡ್ರೆ ಸಾಕು.
ಹಾ
ಸಿಂಪಲ್ ಮ್ಯಾನ್ಯುವಲಿ ಚೇಂಜ್ ಮಾಡ್ಬೋದು ನೀವು ಇದನ್ನ. ಇದನ್ನ ಓಪನ್ ಮಾಡ್ಕೊಂಡು ಜಸ್ಟ್ ಅದ್ರೊಳಗಡೆ ಅದನ್ನ ಬಿಟ್ಕೊಂಡ್ರೆ ಸಾಕು.
ಓಕೆ ಹ್ಮ್ ಓಕೆ
ಮತ್ತೆ ಒಳಗಡೆ ನಾವೇನ್ ಮಾಡಿರ್ತೀವಿ ಅಂದ್ರೆ ಆಲ್ಕಲೈನ್ ಟ್ಯೂಬ್ ಅಂತ ಒಂದ್ ಕೊಟ್ಟಿರ್ತೀವಿ.
ಓಕೆ
ಆ ಟ್ಯೂಬ್ ನ ನಾಲ್ಕು ಸಾವಿರದಿಂದ ಹತ್ತು ಸಾವಿರ ಲೀಟರ್ ವರೆಗೂ, ಅಂದ್ರೆ ಆ ನಿಮ್ದು ನೀರ್ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ,
ಓಕೆ ಓಕೆ ಹಾ ಕೆಲವ್ರ ಮನೆಯಲ್ಲಿ ತುಂಬಾ ಕೆಸರು ನೀರಿರುತ್ತೆ.
ಆ ತರದ ನೀರಿನ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹಾ ಓಕೆ
ಆದ್ರೂ ನಾವ್ ಇಲ್ಲೇ ಪ್ಯೂರಿಫೈ ಮಾಡೋದ್ರಿಂದ ಎಲ್ಲಾ ನೀರನ್ನ ಅಂತ ಏನು ಹೊಡೆತ ಮಷೀನ್ ಬೀಳಲ್ಲ, ತುಂಬಾ ಕಮ್ಮಿ, ನೂರ ಐವತ್ ಎರಡ್ನೂರು ರೂಪಾಯಲ್ಲಿ ಮೇಂಟೆನೆನ್ಸ್ ಆಗೋಗ್ಬಿಡುತ್ತೆ.
ಹಾ ಹಾ ಅದ್ ನಮ್ಗೆ ಬೇರೆ ಕಡೆ ಸಿಕ್ಕಿಲ್ಲ ಅಂದ್ರೆ ನಿಮ್ಮಲ್ಲೇ ಸಿಗುತ್ತಾ ಹೇಗೆ ಅದು?
ನಮ್ಮಲ್ಲಿ ನೀವು ಯೂಟ್ಯೂಬ್ ಇದು ಗೂಗಲ್ ಅಲ್ಲಿ ಹೋಗಿ S V P L shop dot in ಅಂತ ಹೊಡೆದ್ರೆ ನಿಮಗೆ ಈ ಮಷಿನ್ ಖರೀದಿ ಯಾವ ರೀತಿ ಮಾಡ್ಬೇಕು, ಇದರಲ್ಲಿರೋ ಕಾಯಿಲ್ಗಳು ಯಾವ ರೀತಿ ತರಿಸ್ಕೋಬೇಕು ಎಲ್ಲದೂ ಕೂಡ ಅಲ್ಲಿ ನಿಮ್ಗೆ ವೆಬ್ಸೈಟ್ ಅಲ್ಲಿ ಸಿಗುತ್ತೆ.
ಹ್ಮ್ ಓಕೆ ಹಾ ಓಕೆ ಹ್ಮ್
ಅಥವಾ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿದ್ರೆ ಪೂರ್ತಿ ಇನ್ಫಾರ್ಮೇಶನ್ ಸವಿಸ್ತಾರವಾಗಿ ನಾವು ಕೊಡ್ತೀವಿ.
ಹಾ ಓಕೆ ಹಾ
ಅಥವಾ ನೀವು ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಹಾಕಿದ್ರೆ ಇದ್ರದ್ದೊಂದು ಪಿ ಡಿ ಎಫ್ ಫೈಲ್ ನ ಕಳಿಸ್ಕೊಡ್ತೀವಿ, ಅದನ್ನ ನೋಡ್ಬಿಟ್ಟು ನೀವು ಆರ್ಡರ್ ಮಾಡ್ಬೋದು.
ಎಸ್ ಎಸ್ ಖಂಡಿತ. ನನಗಂತೂ ಬಹಳ ಖುಷಿ ಆಯ್ತು. ಯಾಕಂದ್ರೆ ನಾವು ಹಿಂದೆಲ್ಲ ಲಕ್ಷಾಂತರ ರೂಪಾಯಿ ಮಿಷನ್ ಅನ್ನು ತೋರಿಸಿದ್ವಿ, ಆದ್ರೆ ಒಂದು ಕಡಿಮೆ ಬೆಲೆಯಲ್ಲಿ ಕಡಿಮೆ ರೇಟ್ ಅಲ್ಲಿ ಒಂದು ಮನೆಗೊಂದು ಒಳ್ಳೆ ಪ್ಯೂರಿಫೈಯರ್ ವಾಟರ್ ಅಂದ್ರೆ ಅದರಲ್ಲೂ ಆಲ್ಕಲೈನ್ ಕನ್ವರ್ಟ್ ಆಗುವಂತಹ ಒಂದು ವಾಟರ್ ಮಿಷನ್ ಹಾಕಬಹುದು ಅನ್ನೋದಕ್ಕೆ ನೀವು ನಮ್ಗೆ ಆನ್ ಸ್ಕ್ರೀನ್ ಎಲ್ಲ ಟೆಸ್ಟಿಂಗ್ ಅಲ್ಲೂ ಪಾಸ್ ಆದ್ರಿ, ಅದನ್ನ ತೋರ್ಸಿದ್ರಿ.
ಹಾ ಸರ್. ಹಾ ಸರ್.
ಇನ್ನು ಇದಕ್ಕಿಂತ ಜಾಸ್ತಿ ನಾವೇನು ಮಾಡೋದಕ್ಕಾಗಲ್ಲ. ಟೆಕ್ನಾಲಜಿಯಲ್ಲಿ ಏನಾದ್ರೂ ವ್ಯತ್ಯಯಗಳು ಬಂದ್ರೆ ಅದಕ್ಕೆ ನಿಮ್ಮನ್ನೇ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಹ್ಮ್
ಜೊತೆಗೆ ಅದು ಯಾವ ರೀತಿ ಸರ್ವಿಸ್ ಆಗ್ಬೇಕು ಅದೆಲ್ಲ ನಿಮ್ಮ ಮುಂದಿನ ದಿನಗಳಲ್ಲಿ ನೀವು ಅದನ್ನ ಅವ್ರಿಗೆ ಕೊಡ್ತಾ ಹೋಗ್ಬೋದು.
ಸರ್ ಏನಿಲ್ಲ, ನಮ್ದು ನಮ್ದು ಇಂಟೆನ್ಷನ್ ಏನಂದ್ರೆ ಆ, ಇದನ್ನ ವ್ಯೂವರ್ಸ್ಗೂ ನಾನು ಅದನ್ನೇ ಹೇಳ್ತೀನಿ, ನಿಮಗೇನಾದ್ರೂ ಅಕಸ್ಮಾತ್ ಈ ಫಿಲ್ಟರ್ ನ ಡಿಸ್ಟ್ರಿಬ್ಯೂಷನ್ಶಿಪ್ ಡೀಲರ್ಶಿಪ್ ಬೇಕಂದ್ರೂ ಕೂಡ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮಗೆ ಯಾವ ರೀತಿ ಪ್ರೊಸೀಜರ್ ಅಂತ ಹೇಳ್ತೀವಿ.
ಓಕೆ ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ನೀವು ಅದನ್ನ ನೀವು ಬೇಕಾದ್ರೆ ಒಂದು ಸಿಂ ಚಿಕ್ಕದಾಗಿ ಗ್ರಾಮೋದ್ಯೋಗ ಟೈಪ್ ಕೂಡ ಮಾಡ್ಕೋಬಹುದು, ಅಥವಾ ನೀವು ಮನೆಗೆ ಒಂದು ಬೈಯರ್ ಆಗಿ ತರಿಸ್ಕೊಂಡು ಕೂಡ ಯೂಸ್ ಮಾಡ್ಬೋದು.
okay okay yes
ಇದು ತುಂಬಾ ಅಫೋರ್ಡಬಲ್ ಇದೆ, ನಾನ್ ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ಇದು ಒಬ್ಬ ಬಡವ್ರ ಮನೆಗೂ, ಅತ್ಯಂತ ಕಡು ಅಂದ್ರೆ ಗುಡಿಸಲಲ್ಲಿರೋರ್ ಮನೆಗೂ ಹಾಕೋಬಹುದು ಇದನ್ನ.
yes sir yes sir ನಿಜವಾಗ್ಲೂ ಖುಷಿ ಆಯ್ತು. ಸೊ ದೂರದ ರಾಣಿಬೆನ್ನೂರಿಂದ ಬೆಂಗಳೂರಿಗೆ ಬಂದು ಇಲ್ಲೊಬ್ರು ಮನೆಯಲ್ಲಿ ಇದೆ ಅದು ನಾವು ಫಿಟ್ ಮಾಡಿದೀವಿ ಅಂತ ನಮಗೂ ತೋರ್ಸೋದಕ್ಕೊಂದು ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲಾ ವೀಕ್ಷಕರ ಪರವಾಗಿ ತುಂಬಾ ಧನ್ಯವಾದ.
ನಮಗೂ ಅಷ್ಟೇ ಸರ್, ನಮ್ ಕಡೆಯಿಂದ Heggadde Studio ಆ ನಡೆಸ್ತಾ ಇರ್ತಕ್ಕಂಥ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
Yes thank you thank you thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ಈ ಒಂದು ಪ್ಯೂರಿಫೈರ್ ಅಂದ್ರೆ ನಿಮ್ಗೆ ಈ ವಾಟರ್ ಮಿಷನ್ ಅಂದ್ರೆ ಕಾಪರ್ ಮತ್ತೆ ಆಲ್ಕಲೈನ್ ಎರಡೂ ಕನ್ವರ್ಟ್ ಆಗುವಂತಹ ವಾಟರ್ ಮಿಷನ್ ಬೇಕು ಅಂದ್ರೆ ಮಣಿಕಂಠ ಅವ್ರನ್ನ ನೀವು ಡೈರೆಕ್ಟ್ ಆಗಿ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಸ್ಟೇಡಿಯೂನ್ Heggadde Studio.